ಈಗ್ಲೂ ಸುರ್ಪುರದಲ್ಲಿದೆ, ಕಲಬುರಗಿ ಪಕ್ಕ ಸುರಪುರ ಅಂತಿದೆ ಯಾದಗಿರಿನಲ್ಲಿ, ಅಲ್ಲಿ ಈಗ್ಲೂ ಅದೇ ತರ ಆಚರಣೆ ಇದೆ. ಯಾರನ್ ಬೇಕಾದ್ರೆ ನೀವು ಮದುವೆ ಮಾಡ್ಕೋಬಹುದು, ಫಸ್ಟ್ ನೈಟ್ ಮಾತ್ರ ನಾಯಕನ್ ಜೊತೆ ಅಂತ.
ಹೈಕೋರ್ಟ್ ನ್ಯಾಯಾಧೀಶ ವೇದವ್ಯಾಸಾಚಾರ್ಯ ಶ್ರೀಶಾನಂದ ಅವರು ಹೈಕೋರ್ಟ್ ಬೆಂಚ್ನಲ್ಲಿ ವಕೀಲರ ಜೊತೆ ವಾದ ಮಾಡುವ ವೇಳೆ ಸುರಪುರ ನಾಯಕರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ರಿಂದ ಇಂದು ಯಾದಗಿರಿ ಜಿಲ್ಲೆಯ ಸುರಪುರ ನಗರದಲ್ಲಿ ಬಂದ್ಗೆ ಕರೆ ಕೊಡಲಾಗಿತ್ತು. ಸುರಪುರದಲ್ಲಿ ಯಾರೇ ಮದುವೆ ಆದರೂ ಸುರಪುರದ ನಾಯಕನ ಜೊತೆಯಲ್ಲಿ ಆ ಹೆಣ್ಣನ್ನ ಪ್ರಥಮ ರಾತ್ರಿಗೆ ಒಪ್ಪಿಸಿದ ಮೇಲೆ ನಂತರ ಗಂಡನು ಉಪಯೋಗಿಸಬಹುದು. ಈ ಪದ್ಧತಿ ಸುರಪುರದಲ್ಲಿದೆ ಅಂತ ಕೀಳು ಮಟ್ಟದಾಗಿ ಮಾತನಾಡಿದಂತಹ ನ್ಯಾಯಾಧೀಶರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಸಮೂಹ ಸಂಘಟನೆಗಳು ಆಗ್ರಹಿಸಿದ್ವು.
ದಲ್ಲಿ ಹಳೆ ಶಿಲಾಯುಗದ ಜನದಲ್ಲಿ ಹೆಣ್ಮಕ್ಳಿಗೋಸ್ಕರ ಕಾದಾಟಗಳಾಗಿ ಎಷ್ಟೋ ಗಂಡಸರ ಹೆಣಗಳು ಬಿದ್ದ್ಬಿಡ್ತಿತ್ತು. ಆಗ ಯಾರಿಗೆ ಶಕ್ತಿ ಇತ್ತೋ ಮೈಟ್ is the right ಅಂತ ಅವ್ನ್ ನಾಯಕ ಆಗ್ತಿದ್ದ. ಆ ನಾಯಕನಿಗೆ ಆ ಹೆಣ್ಮಗಳನ್ನ ಒಪ್ಪಿಸಿ ಮಿಕ್ದವರು ಆಮೇಲೆ ಸೆಕೆಂಡ್ ಹ್ಯಾಂಡ್ ಥರ್ಡ್ ಹ್ಯಾಂಡ್ ಆಗಿ ಉಪಯೋಗಿಸ್ಕೋಬೇಕಾಗಿತ್ತು. ನಿಮ್ಮ ಮನಸ್ಸಿಗೆ ಗೊತ್ತಿರ್ಲಿ, ಈ ದುಷ್ಟ ಆಚರಣೆ ಈಗ್ಲೂ ಸುರ್ಪುರದಲ್ಲಿದೆ. ಕಲಬುರಗಿ ಪಕ್ಕ ಸುರಪುರ ಅಂತಿದೆ ಯಾದಗಿರಿನಲ್ಲಿ, ಅಲ್ಲಿ ಈಗ್ಲೂ ಅದೇ ತರ ಆಚರಣೆ ಇದೆ. ಯಾರನ್ ಬೇಕಾದ್ರೆ ನೀವು ಮದುವೆ ಮಾಡ್ಕೋಬಹುದು, ಫಸ್ಟ್ ನೈಟ್ ಮಾತ್ರ ನಾಯಕನ್ ಜೊತೆ ಅಂತ. ಆಮೇಲೆ ಅಲ್ಲೇ ಇರ್ಬೋದು, ಇಲ್ಲದೆ ಇದ್ರೆ ನೀವು ಊರ್ ಬಿಟ್ಟು ಬೇರೆ ಕಡೆ ಹೋಗಿ ಮದುವೆ ಮಾಡ್ಕೋಬಹುದು.
ಇನ್ನು ಈ ಪದ್ಧತಿ ಐತಿಹ್ಯವಾಗಿಯೂ ಇಲ್ಲಿಲ್ಲ. ಇದು ಶೂರರು, ಸಂತ ಶರಣರು, ಹದಿಮೂರು ರಾಜರು ಆಳ್ವಿಕೆ ಮಾಡಿದ ಸಗರ ನಾಡಿದು. ಮೊಘಲರಿಂದ ತಿರುಪತಿ ತಿಮ್ಮಪ್ಪ ಸ್ವಾಮಿಯ ದೇಗುಲ ರಕ್ಷಣೆ ಮಾಡಿದ ಕೀರ್ತಿ ಸುರಪುರಕ್ಕಿದೆ. ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಹೋರಾಟದಲ್ಲಿ ದಕ್ಷಿಣ ಭಾರತದ ನೇತೃತ್ವವನ್ನ ಸುರಪುರದ ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ ವಹಿಸಿದ್ದು, ಬ್ರಿಟಿಷರ ವಿರುದ್ಧ ಹೋರಾಡಿದ ಈ ನೆಲಕ್ಕೆ ಈ ರೀತಿ ಹೇಳಿಕೆ ನೀಡಿದ್ದು ಖಂಡನೀಯ ಎಂದಿದ್ದಾರೆ. ಅಪರ ಜಿಲ್ಲಾಧಿಕಾರಿ ಶರಣಬಸಪ್ಪ ಕೊಟ್ಟೆಪ್ಪಗೋಳ ಮುಖಾಂತರ ರಾಷ್ಟ್ರಪತಿ, ಸುಪ್ರೀಂಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಹಾಗೂ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. Mounesh B Mangihal, Public Next, Yadgir.